ಹರಿ ಓಂ ವೀಕ್ಷಕರೇ, ಇವತ್ತು ನಾವು ಬೆನ್ನು ನೋವನ್ನ ನಿವಾರಣೆ ಮಾಡಿಕೊಳ್ಳಲು 10 ನಿಮಿಷ ಸರಳವಾದ ಆಸನವನ್ನ ಅಭ್ಯಾಸ ಮಾಡೋಣ. ಈ ಆಸನ ನಮ್ಮ ಬೆನ್ನಿನ ಭಾಗದ ಮಾಂಸಖಂಡವನ್ನ ಶಕ್ತಿಯುತವಾಗಿ ಮಾಡಿ ಬೆನ್ನಿನ ಭಾಗದಲ್ಲಿ ಕಾಣಿಸಿಕೊಳ್ಳುವಂತ ನೋವನ್ನ ನಿವಾರಣೆ ಮಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಬನ್ನಿ ವೀಕ್ಷಕರೇ, ಈಗ ಆಸನವನ್ನ ಅಭ್ಯಾಸ ಮಾಡೋಣ. ದೈನಂದಿನ ಜೀವನದ ಆರೋಗ್ಯಕ್ಕಾಗಿ RR Yoga daily life channel, ನಿಮ್ ಜೊತೆ ನಾನು ಗಣೇಶ್ ಹರಿಕಾಂತ್. ವೀಕ್ಷಕರೇ, ಇವತ್ತು ನಾನು ಹೇಳುವಂತ ಪ್ರತಿಯೊಂದು ಆಸನವನ್ನ 5 ರೌಂಡ್ ರಿಪೀಟ್ ಮಾಡಿ ಅದಾದ ನಂತರ 30 ಸೆಕೆಂಡ್ಸ್ ಹೋಲ್ಡ್ ಮಾಡಬೇಕು. ಈಗ ಮೊದಲನೇ ಆಸನ ಕ್ಯಾಟ್ ಅಂಡ್ ಕೌ ಪೋಸ್ಚರ್ ಅನ್ನ ಅಭ್ಯಾಸ ಮಾಡೋಣ. ಕ್ಯಾಟ್ ಅಂಡ್ ಕೌ ಪೋಸ್ಚರ್ ಅನ್ನ ಅಭ್ಯಾಸ ಮಾಡಲು ಮೊದಲು ನಾವು ಟೇಬಲ್ ಟಾಪ್ ಪೋಸ್ಚರ್ ಬರೋಣ. ಎರಡು ಕೈಗಳನ್ನ ಮುಂದಕ್ಕೆ ಚಾಚ್ತಾ ಟೇಬಲ್ ಟಾಪ್ ಪೋಸ್ಚರ್. ಇಲ್ಲಿ ನಿಮ್ಮ ಹಸ್ತ, ಮಂಡಿ ಹಾಗೂ ನಿಮ್ಮ ಪಾದ ಒಂದೇ ಸರಳ ರೇಖೆಯಲ್ಲಿರಲಿ. ಉಸಿರನ್ನ ತೆಗೆದುಕೊಳ್ಬೇಕು. ಹಾಗೆ ನಿಮ್ಮ ಬೆನ್ನಿನ ಭಾಗವನ್ನ ಕೆಳಗಡೆ ಪುಷ್ ಮಾಡ್ತಾ ತಲೆಯನ್ನ ಮೇಲಕ್ಕೆತ್ತಿ ಹಾಗೆ ಮೇಲಕ್ಕೆ ನೋಡಿ. ಮತ್ತೆ ಉಸಿರನ್ನ ಹೊರ ಹಾಕ್ತಾ ನಿಧಾನವಾಗಿ ನಿಮ್ಮ ಬೆನ್ನನ್ನ ರೌಂಡ್ ಶೇಪ್ ತೆಗೆದುಕೊಂಡು ಬಂದು ತಲೆಯನ್ನ ಕೆಳಗಡೆ ಚಾಚ್ತಾ ಹಾಗೆ ನಿಮ್ಮ ಗದ್ದವನ್ನ ಎದೆಗೆ ತಾಗಿಸಲು ಪ್ರಯತ್ನಿಸಿ. ಈ ರೀತಿಯಾಗಿ ನೀವು 5 ಟೈಮ್ಸ್ ರಿಪೀಟ್ ಮಾಡಿ. 5 ಟೈಮ್ಸ್ ರಿಪೀಟ್ ಆದ ನಂತರ ಈಗ ಒಂದು ಬಾರಿ ಹೋಲ್ಡ್ ಮಾಡೋಣ. ಉಸಿರನ್ನ ತೆಗೆದುಕೊಳ್ತಾ ಇಲ್ಲಿ ನೀವು 30 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ಉಸಿರನ್ನ ಹೊರ ಹಾಕ್ತಾ ನಿಧಾನವಾಗಿ ನಿಮ್ಮ ಬೆನ್ನನ್ನ ರೌಂಡ್ ಶೇಪ್ ತೆಗೆದುಕೊಂಡು ಬಂದು ನಿಮ್ಮ ಗದ್ದವನ್ನ ಎದೆಗೆ ತಾಗಿಸಲು ಪ್ರಯತ್ನಿಸಿ. ಇಲ್ಲೂ ಕೂಡ ಸಹಜವಾಗಿ ಉಸಿರಾಟವನ್ನ ಮಾಡ್ತಾ 30 ಸೆಕೆಂಡ್ಸ್ ಹೋಲ್ಡ್ ಮಾಡಿ. 30 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ನಿಧಾನವಾಗಿ ಮಧ್ಯಕ್ಕೆ ಬಂದು ಹಾಗೆ ಮೊದಲಿನ ಸ್ಥಿತಿಗೆ ಬನ್ನಿ. ಇದು ಮೊದಲನೇ ಆಸನ. ಈಗ ಎರಡನೇ ಆಸನವನ್ನ ಅಭ್ಯಾಸ ಮಾಡೋಣ, ವ್ಯಾಘ್ರಾಸನ. ವ್ಯಾಘ್ರಾಸನವನ್ನ ಅಭ್ಯಾಸ ಮಾಡಲು ಮತ್ತೆ ಟೇಬಲ್ ಟಾಪ್ ಪೋಸ್ಚರ್ ಬನ್ನಿ. ಎರಡು ಕೈಗಳನ್ನ ಮುಂದಕ್ಕೆ ಚಾಚ್ತಾ ಟೇಬಲ್ ಟಾಪ್ ಪೋಸ್ಚರ್. ಉಸಿರನ್ನ ತೆಗೆದುಕೊಳ್ತಾ ನಿಧಾನವಾಗಿ ನಿಮ್ಮ ಬಲಗಾಲನ್ನ ಮೇಲಕ್ಕೆತ್ತಿ ಹಾಗೆ ತಲೆಯನ್ನ ಮೇಲಕ್ಕೆತ್ತಾ ಮೇಲಕ್ಕೆ ನೋಡಿ, ವ್ಯಾಘ್ರಾಸನ. ಇದು ಕೂಡ ನೀವು 5 ಟೈಮ್ಸ್ ರಿಪೀಟ್ ಮಾಡಬೇಕು. ಫಸ್ಟ್ ನಿಮ್ಮ ರೈಟ್ ಲೆಗ್ ಮೇಲಕ್ಕೆತ್ತ ಆದ ನಂತರ ಈಗ ಲೆಫ್ಟ್ ಲೆಗ್. ಈ ರೀತಿಯಾಗಿ ನೀವು 5 ಟೈಮ್ಸ್ ರಿಪೀಟ್ ಮಾಡಿ. ಈ ಎಲ್ಲ ಆಸನದಿಂದ ನಿಮ್ಮ ಬೆನ್ನಿನ ಭಾಗದ ಮಾಂಸಖಂಡ ಶಕ್ತಿಯುತವಾಗುತ್ತೆ. ಹಾಗೆ ನಿಮ್ಮ ಬೆನ್ನಿನ ಭಾಗದಲ್ಲಿ ಕಾಣಿಸಿಕೊಳ್ಳುವಂತ ನೋವನ್ನ ನೀವು ಕಡಿಮೆ ಮಾಡ್ಕೊಳ್ಬಹುದು. 5 ಟೈಮ್ಸ್ ಆದ ನಂತರ ಈಗ 30 ಸೆಕೆಂಡ್ಸ್ ಹೋಲ್ಡ್ ಮಾಡೋಣ. ಸಹಜವಾದ ಉಸಿರಾಟ. 30 ಸೆಕೆಂಡ್ಸ್ ಒಂದು ಬದಿಗೆ ಹೋಲ್ಡ್ ಆದ ನಂತರ ಈಗ ಮತ್ತೆ ಇನ್ನೊಂದು ಬದಿಗೆ 30 ಸೆಕೆಂಡ್ಸ್ ಹೋಲ್ಡ್ ಮಾಡೋಣ.
30 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ನಿಧಾನವಾಗಿ ಕಾಲನ್ನ ಕೆಳಗಡೆ ಇಳಿಸ್ತಾ ಮತ್ತೆ ಮೊದಲಿನ ಸ್ಥಿತಿಗೆ ಬನ್ನಿ. ಇದು ಎರಡನೇ ಆಸನ. ಈಗ ಮೂರನೇ ಆಸನವನ್ನ ಅಭ್ಯಾಸ ಮಾಡೋಣ. ಬಾಲಾಸನ, ಚೈಲ್ಡ್ ಪೋಸ್ಚರ್. ಉಸಿರನ್ನ ತೆಗೆದುಕೊಳ್ಬೇಕು, ಹಾಗೆ ಎರಡೂ ಕೈಗಳನ್ನ ಮೇಲಕ್ಕೆತ್ತಬೇಕು. ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಿಮ್ಮ ಸಂಪೂರ್ಣ ಸೊಂಟದ ಮೇಲ್ಭಾಗವನ್ನ ಮೇಲಕ್ಕೆ ಸ್ಟ್ರೆಚ್ ಮಾಡ್ತಾ ಹಾಗೆ ಮುಂದಕ್ಕೆ ಬೆಂಡಾಗಿ ಎರಡು ಹಸ್ತವನ್ನ ನೆಲದ ಮೇಲೆ ಇರಿಸಿ
ಹಾಗೆ ನಿಮ್ಮ ಹಣೆಯನ್ನ ನೆಲಕ್ಕೆ ತಾಗಿಸಲು ಪ್ರಯತ್ನಿಸಿ. ಈ ಸ್ಥಿತಿಯಲ್ಲಿ 30 ಸೆಕೆಂಡ್ಸ್ ಹೋಲ್ಡ್ ಮಾಡಿ. ಉಸಿರಾಟ ಸಾಧ್ಯವಾದಷ್ಟು ಸಹಜವಾಗಿರ್ಲಿ. 30 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ಉಸಿರನ್ನು ತೆಗೆದುಕೊಳ್ತಾ
ಹಾಗೆ ಮೇಲಕ್ಕೆ ಬಂದು ಕೈಯನ್ನ ಕೆಳಗಡೆ ಇಳಿಸ್ತಾ ಮೊದಲಿನ ಸ್ಥಿತಿಗೆ ಬನ್ನಿ. ಇದು ಮೂರನೇ ಆಸನ. ಈಗ ನಾಲ್ಕನೇ ಆಸನವನ್ನ ಅಭ್ಯಾಸ ಮಾಡೋಣ. ಸಲಂಬ ಭುಜಂಗಾಸನ. ಸಲಂಬ ಭುಜಂಗಾಸನವನ್ನ ಅಭ್ಯಾಸ ಮಾಡಲು ನಾವು ಮೊದಲು ಹೊಟ್ಟೆ ಮೇಲೆ ಮಲಗಿಕೊಳ್ಳುವಂತ ಸ್ಥಿತಿಗೆ ಬರೋಣ. ಹೊಟ್ಟೆ ಮೇಲೆ ಮಲಗಿಕೊಳ್ಳುವಂತಹ ಸ್ಥಿತಿ. ಹಾಗೆ ನಿಮ್ಮ ಎರಡು ಪಾದಗಳನ್ನ ಒಂದಕ್ಕೊಂದು ಜೋಡಣೆ ಮಾಡ್ಕೊಳ್ಬೇಕು. ನಿಮ್ಮ ಮೊಣಕೈಯನ್ನ ನೆಲದ ಮೇಲೆ ಇರಿಸಿ. ಈಗ ಉಸಿರನ್ನ ತೆಗೆದುಕೊಳ್ಬೇಕು. ಹಾಗೆ ನಿಮ್ಮ ತಲೆ ಮತ್ತು ನಿಮ್ಮ ಎದೆಯ ಭಾಗವನ್ನ ಮೇಲಕ್ಕೆತ್ತಿ ಮತ್ತೆ ಉಸಿರನ್ನ ಹೊರ ಹಾಕ್ತಾ ನಿಧಾನವಾಗಿ ಕೆಳಗಡೆ ಬನ್ನಿ.
ಈ ರೀತಿಯಾಗಿ ನೀವು
5 ಟೈಮ್ಸ್ ರಿಪೀಟ್ ಮಾಡಿ. 5 ಟೈಮ್ಸ್ ರಿಪೀಟ್ ಆದ ನಂತರ ಮತ್ತೆ ಉಸಿರನ್ನು ತೆಗೆದುಕೊಳ್ಬೇಕು. ಸ್ಥಿತಿಗೆ ಬನ್ನಿ. 30 ಸೆಕೆಂಡ್ಸ್ ಹೋಲ್ಡ್ ಮಾಡಿ. ಇಲ್ಲಿ ನಿಮ್ಮ ಉಸಿರಾಟ ಸಾಧ್ಯವಾದಷ್ಟು ಸಹಜವಾಗಿರ್ಲಿ. 30 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಹಾಗೆ ನಿಮ್ಮ ದೇಹವನ್ನ ಕೆಳಗಡೆ ಇಳಿಸ್ತಾ ಮಕರಾಸನದಲ್ಲಿ ರಿಲ್ಯಾಕ್ಸ್ ಮಾಡಿ. ಇದು ನಾಲ್ಕನೇ ಆಸನ. ಈಗ ಐದನೇ ಆಸನವನ್ನ ಅಭ್ಯಾಸ ಮಾಡೋಣ. ವಿಪರೀತ ಶಲಭಾಸನ. ವಿಪರೀತ ಶಲಭಾಸನವನ್ನ ಅಭ್ಯಾಸ ಮಾಡಲು ಎರಡು ಕೈಗಳನ್ನ ತಲೆಯ ನೇರ ಮೇಲಕ್ಕೆತ್ತಿ ಹಾಗೆ ಕಾಲುಗಳ ನಡುವೆ ಸ್ವಲ್ಪ ಅಂತರವಿರಲಿ. ಉಸಿರನ್ನ ತೆಗೆದುಕೊಳ್ಬೇಕು. ಈಗ ಒಂದೇ ಸಮಯಕ್ಕೆ ನಿಮ್ಮ ಎರಡು ಕಾಲು ಹಾಗೂ ನಿಮ್ಮ ಕೈಯನ್ನ ಮೇಲಕ್ಕೆತ್ತಿ
ಮತ್ತೆ ಉಸಿರನ್ನ ಹೊರ ಹಾಕ್ತಾ
ನಿಧಾನವಾಗಿ ಕಾಲು ಮತ್ತು ಕೈಯನ್ನ ಕೆಳಗಡೆ ಇಳಿಸಿ. ಈ ರೀತಿಯಾಗಿ ಇಲ್ಲೂ ಕೂಡ 5 ಟೈಮ್ಸ್ ರಿಪೀಟ್ ಮಾಡಿ. 5 ಟೈಮ್ಸ್ ರಿಪೀಟ್ ಆದ ನಂತರ ಉಸಿರನ್ನ ತೆಗೆದುಕೊಳ್ಬೇಕು. ಹಾಗೆ ಸ್ಥಿತಿಗೆ ಬಂದು ಈ ಸ್ಥಿತಿಯಲ್ಲಿ ನೀವು 30 ಸೆಕೆಂಡ್ಸ್ ಹೋಲ್ಡ್ ಮಾಡಿ. ಉಸಿರಾಟ ಸಾಧ್ಯವಾದಷ್ಟು ಸಹಜವಾಗಿರ್ಲಿ. 30 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ಕಾಲು ಮತ್ತು ಕೈಯನ್ನ ಕೆಳಗಡೆ ಇಳಿಸ್ತಾ ಮತ್ತೆ ಮಕರಾಸನದಲ್ಲಿ ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ.
ಈಗ ಮುಂದಿನ ಆಸನವನ್ನ ಅಭ್ಯಾಸ ಮಾಡಲು ಬೆನ್ನಿನ ಮೇಲೆ ಮಲಗಿಕೊಳ್ಳುವಂತಹ ಸ್ಥಿತಿಗೆ ಬರೋಣ. ಬೆನ್ನಿನ ಮೇಲೆ ಮಲಗಿಕೊಳ್ಳುವಂತಹ ಸ್ಥಿತಿ. ಆರನೇ ಆಸನ ಸೇತುಬಂಧಾಸನ. ಸೇತುಬಂಧಾಸನವನ್ನ ಅಭ್ಯಾಸ ಮಾಡಲು ನಿಮ್ಮ ಎರಡು ಮಂಡಿಗಳನ್ನ ಮಡಚ್ಕೊಳ್ಬೇಕು. ಹಾಗೆ ನಿಮ್ಮ ಹಿಮ್ಮಡಿಯನ್ನ ಪೃಷ್ಠ ಭಾಗದ ಮುಂಭಾಗದಲ್ಲಿರಿಸಿ ಎರಡು ಹಸ್ತದಿಂದ ನಿಮ್ಮ ಆಂಕಲ್ ಜಾಯಿಂಟ್ ಅನ್ನ ಹಿಡ್ಕೊಳ್ಬೇಕು. ಉಸಿರನ್ನ ತೆಗೆದುಕೊಳ್ತಾ ಸೊಂಟದ ಭಾಗವನ್ನ ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮೇಲಕ್ಕೆತ್ತಿ, ಹಾಗೆ ಉಸಿರನ್ನ ಹೊರ ಹಾಕ್ತಾ ನಿಧಾನವಾಗಿ ಕೆಳಗಡೆ ತೆಗೆದುಕೊಂಡು ಬನ್ನಿ. ಮತ್ತೆ ಉಸಿರನ್ನ ತೆಗೆದುಕೊಳ್ತಾ ಮೇಲಕ್ಕೆ, ಹಾಗೆ ಉಸಿರನ್ನ ಹೊರ ಹಾಕ್ತಾ ಕೆಳಕ್ಕೆ. ಈ ರೀತಿಯಾಗಿ 5 ಟೈಮ್ಸ್ ರಿಪೀಟ್ ಮಾಡಿ. 5 ಟೈಮ್ಸ್ ರಿಪೀಟ್ ಆದ ನಂತರ ಮತ್ತೆ ಉಸಿರನ್ನ ತೆಗೆದುಕೊಳ್ಬೇಕು. ನಿಮ್ಮಿಂದ ಎಷ್ಟಾಗುತ್ತೋ ಮ್ಯಾಕ್ಸಿಮಮ್ ಆಗಿ ನಿಮ್ಮ ಸೊಂಟದ ಭಾಗವನ್ನ ಮೇಲಕ್ಕೆತ್ತಾ ಈ ಸ್ಥಿತಿಯಲ್ಲಿ ಸಹಜವಾಗಿ ಉಸಿರಾಟವನ್ನ ಮಾಡ್ತಾ 30 ಸೆಕೆಂಡ್ಸ್ ಹೋಲ್ಡ್ ಮಾಡಿ. 30 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ನಿಧಾನವಾಗಿ ಸೊಂಟದ ಭಾಗವನ್ನ ಕೆಳಗಡೆ ಇಳಿಸ್ತಾ ಎರಡು ಕಾಲುಗಳನ್ನ ನೇರ ಮಾಡಿ ಶವಾಸನದ ಸ್ಥಿತಿಯಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ಈಗ ಕೊನೆಯ ಆಸನ ಏಕಪಾದ ಪವನ ಮುಕ್ತಾಸನವನ್ನ ಅಭ್ಯಾಸ ಮಾಡೋಣ. ಎರಡು ಕಾಲುಗಳನ್ನ ಒಂದಕ್ಕೊಂದು ಜೋಡಣೆ ಮಾಡ್ಕೊಳ್ಳಿ. ಈಗ ನಿಧಾನವಾಗಿ ನಿಮ್ಮ ಬಲಮಂಡಿಯನ್ನ ಮಡ್ಚ್ಕೊಳ್ಬೇಕು. ಬಲಮಂಡಿಯನ್ನ ಸಾಧ್ಯವಾದಷ್ಟು ನಿಮ್ಮ ಎದೆ ಹತ್ರ ತೆಗೆದುಕೊಳ್ಬೇಕು. ಈಗ ಎರಡು ಕೈಗಳಿಂದ ನಿಮ್ಮ ಕಾಲನ್ನ ಹಗ್ ಮಾಡಿ ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಿಮ್ಮ ಮಂಡಿಯನ್ನ ಎದೆ ಹತ್ರ ತೆಗೆದುಕೊಂಡು ಬರ್ಲಿಕ್ಕೆ ಪ್ರಯತ್ನಿಸಿ. ಈ ಸ್ಥಿತಿಯಲ್ಲಿ 30 ಸೆಕೆಂಡ್ಸ್ ಸಹಜವಾಗಿ ಉಸಿರಾಟವನ್ನ ಮಾಡ್ತಾ ಹೋಲ್ಡ್ ಮಾಡಿ. ಏಕಪಾದ ಪವನ ಮುಕ್ತಾಸನ. 30 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ನಿಧಾನವಾಗಿ ಕೈಯನ್ನ ರಿಲೀಸ್ ಮಾಡ್ಕೊಳ್ಳಿ. ಹಾಗೆ ಕಾಲನ್ನ ನೇರ ಮಾಡ್ತಾ ಕಾಲನ್ನ ಕೆಳಗಡೆ ಇಳಿಸಿ. ಈಗ ಇನ್ನೊಂದು ಬದಿಗೆ ಅಭ್ಯಾಸ ಮಾಡೋಣ. ಎಡಮಂಡಿಯನ್ನ ಮಡ್ಚ್ಕೊಳ್ತಾ ಎಡಮಂಡಿ ದೇಹದ ಮುಂಭಾಗಕ್ಕೆ ತೆಗೆದುಕೊಂಡು ಬನ್ನಿ. ಎರಡೂ ಕೈಯಿಂದ ಎಡಗಾಲನ್ನ ಹಗ್ ಮಾಡ್ತಾ ನಿಮ್ಮಿಂದ ಸಾಧ್ಯವಾದಷ್ಟು ನಿಮ್ಮ ಎಡಗಾಲನ್ನ ಎದೆ ಹತ್ರ ತೆಗೆದುಕೊಂಡು ಬನ್ನಿ. ಸಹಜವಾದ ಉಸಿರಾಟದೊಂದಿಗೆ 30 ಸೆಕೆಂಡ್ಸ್ ಹೋಲ್ಡ್ ಮಾಡಿ. 30 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ಕೈಯನ್ನ ರಿಲೀಸ್ ಮಾಡ್ಕೊಳ್ಬೇಕು. ಕಾಲನ್ನ ನೇರ ಮಾಡ್ತಾ ಇಲ್ಲಿ ಶವಾಸನದಲ್ಲಿ ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ಶವಾಸನದಲ್ಲಿ ವಿಶ್ರಾಂತಿಯನ್ನ ತೆಗೆದುಕೊಳ್ಳುವಾಗ ನಾವು ಮಾಡಿರುವಂತಹ ಆಸನದಿಂದ ನಮ್ಮ ದೇಹ ಹಾಗೂ ನಮ್ಮ ಉಸಿರಾಟದಲ್ಲಿ ಆದಂತ ಬದಲಾವಣೆಯನ್ನ ಗಮನಿಸಿ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಬೆನ್ನಿನ ಭಾಗದ ಮಾಂಸಖಂಡವನ್ನ ಶಕ್ತಿಯುತವಾಗಿ ಮಾಡಿ ಬೆನ್ನಿನ ಭಾಗದಲ್ಲಿ ಕಾಣಿಸಿಕೊಳ್ಳುವಂತ ನೋವನ್ನ ಕಡಿಮೆ ಮಾಡಿಕೊಳ್ಳಲು ಸಹಾಯ ಮಾಡುವಂತ ಸರಳವಾದ ಆಸನ. ಈ ಆಸನವನ್ನ ನೀವು ಪ್ರತಿನಿತ್ಯ ಅಭ್ಯಾಸ ಮಾಡ್ತಾ ನಿಮ್ಮ ಬೆನ್ನಿನ ಭಾಗದಲ್ಲಿ ಕಾಣಿಸಿಕೊಳ್ಳುವಂತ ನೋವನ್ನ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಹರಿ ಓಂ.